ನಮಸ್ಕಾರ ಬಂಧುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ಮಹರ್ಷಿ ವಿಶ್ವಾಮಿತ್ರರ ತಪಶ್ಶಕ್ತಿ ಬಗ್ಗೆಯೂ ಅವರ ಸಾಧನೆಗಳ ಬಗ್ಗೆಯೂ ತಿಳಿದುಕೊಂಡಿದ್ದೇವೆ. ಇತ್ತ ಅಯೋಧ್ಯೆಯಲ್ಲಿ ಕ್ಷತ್ರಿಯೋಚಿತವಾದಂತಹ ವಿದ್ಯೆಗಳನ್ನೆಲ್ಲ ಕಲಿತು ಪ್ರೌಢಾವಸ್ಥೆಯನ್ನ ತಲುಪಿರುವಂತಹ ದಶರಥ ಪುತ್ರರಿಗೆ ಯೋಗ್ಯ ಕನ್ಯೆಯರನ್ನ ಹುಡುಕಿ ವಿವಾಹ ನೆರವೇರಿಸುವುದಕ್ಕೆ ಮಹಾರಾಜ ದಶರಥ ತನ್ನ ಮಂತ್ರಿ ಮಹೋದಯರು, ಗುರು ಹಿರಿಯರು ಹಾಗೂ ಪರಿವಾರದವರೊಡನೆ ಚಿಂತಿಸ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಅಯೋಧ್ಯೆಗೆ ವಿಶ್ವಾಮಿತ್ರರ ಆಗಮನವಾಗತ್ತೆ. ವಿಶ್ವಾಮಿತ್ರರ ಆಗಮನದ ವಿಚಾರವನ್ನ ತಿಳಿದು ದಶರಥ ಮಹಾರಾಜ ತನ್ನ ಪರಿವಾರ ಸಮೇತನಾಗಿ ಅರಮನೆಯ ಮಹಾದ್ವಾರದ ಬಳಿ ತೆರಳಿ ಗೌರವಾದರಗಳಿಂದ ವಿಶ್ವಾಮಿತ್ರರನ್ನ ಸ್ವಾಗತಿಸ್ತಾನೆ. ಅರ್ಘ್ಯಪಾದ್ಯಾದಿಗಳನ್ನಿತ್ತು ಸತ್ಕರಿಸ್ತಾನೆ. ಮುನಿವರ್ಯ, ತಮ್ಮ ಆಗಮನದಿಂದ ಅಯೋಧ್ಯೆ ಧನ್ಯವಾಯಿತು. ನಿಮ್ಮಂತಹ ಮಹಾಪುರುಷರ ಸೇವೆಯ ಭಾಗ್ಯ ದೊರೆತದ್ದು ನನ್ನ ಪುಣ್ಯ. ಕಾರಣವಿಲ್ಲದೆ ನೀವು ಇಲ್ಲಿಯವರೆಗೆ ಬರುವವರಲ್ಲ. ನನ್ನಿಂದ ಏನಾಗಬೇಕು ಎನ್ನುವುದನ್ನು ತಿಳಿಸಿದರೆ ಅದು ನನ್ನ ಪಾಲಿನ ಮಹಾ ಸೌಭಾಗ್ಯ ಅಂತ ಭಾವಿಸಿ ನೀವು ಕೇಳಿದ್ದನ್ನ ಕೊಡ್ತೇನೆ ಅಂತ ಪ್ರಾರ್ಥಿಸ್ತಾನೆ. ಇದನ್ನ ಕೇಳಿ ವಿಶ್ವಾಮಿತ್ರರಿಗೆ ಅತ್ಯಂತ ಸಂತೋಷವಾಗುತ್ತೆ. ಮಹಾರಾಜ, ನಿನಗೂ ನಿನ್ನ ವಂಶಕ್ಕೂ ಯೋಗ್ಯವಾದಂತಹ ಮಾತುಗಳನ್ನಾಡಿರುವೆ, ನಿನಗೆ ಶುಭವಾಗಲಿ ಅಂತ ಆಶೀರ್ವದಿಸ್ತಾ ತಾವು ಬಂದ ಕಾರ್ಯದ ಬಗ್ಗೆ ತಿಳಿಸ್ತಾರೆ. ಮಹಾರಾಜ, ನಾನೊಂದು ಯಜ್ಞ ಕಾರ್ಯಕ್ಕೆ ದೀಕ್ಷಾಬದ್ಧನಾಗಿದ್ದೇನೆ. ಕೆಲವು ರಾಕ್ಷಸರು ಆ ಯಜ್ಞವನ್ನ ಪೂರ್ತಿಯಾಗದಂತೆ ಹಾಳುಗೆಡುವುದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ರಕ್ತ, ಮಾಂಸ, ಎಲುಬುಗಳನ್ನ ತಂದು ಯಜ್ಞಕುಂಡಕ್ಕೆ ಹಾಕಿ ಯಜ್ಞಕ್ಕೆ ತಡೆಯುಂಟು ಮಾಡ್ತಾ ಇದ್ದಾರೆ. ಯಜ್ಞದ ನಿಯಮದಂತೆ ನಾನು ಕೋಪಗೊಂಡು ಅವರನ್ನ ಶಪಿಸುವುದಾಗಲಿ ಶಿಕ್ಷಿಸುವುದಕ್ಕಾಗಲಿ ಅವಕಾಶ ಇಲ್ಲ. ದುಷ್ಟರಲ್ಲೇ ಅತೀ ದುಷ್ಟರಾದ ಅವರನ್ನ ಸಾಮಾನ್ಯರಿಂದ ಸಂಹರಿಸುವುದಕ್ಕೂ ಸಾಧ್ಯವಿಲ್ಲ. ಆದರೆ ನಿನ್ನ ಮಗ ಶ್ರೀರಾಮನಿಂದ ಈ ಕೆಲಸ ಸಾಧ್ಯ. ಹತ್ತು ರಾತ್ರಿಗಳವರೆಗೆ ಯಜ್ಞ ರಕ್ಷಣೆಗಾಗಿ ಅವನನ್ನು ನನ್ನ ಜೊತೆ ಕಳುಹಿಸಿಕೊಡು. ಮೂರೂ ಲೋಕಗಳಲ್ಲಿಯೂ ಶ್ರೇಷ್ಠ ನೆನೆಸಿಕೊಳ್ಳುವಂತಹ ಶ್ರೇಯಸ್ಸನ್ನು ಶ್ರೀರಾಮನ ಪಾಲಿಗೆ ನಾನು ಒದಗಿಸಿಕೊಡ್ತೇನೆ. ನನ್ನ ಮಾತಿನ ಮೇಲೆ ಭರವಸೆ ಇಟ್ಟು ನಿನ್ನ ಮಗನನ್ನ ನನ್ನ ಜೊತೆ ಕಳುಹಿಸಿಕೊಡು ಅಂತ ಹೇಳ್ತಾರೆ. ಇದನ್ನ ಕೇಳಿದ ದಶರಥ ಮಹಾರಾಜ ಆಘಾತಗೊಂಡವನಂತೆ, ಇದೇನು ಹೇಳ್ತಾ ಇದ್ದೀರಿ ಸ್ವಾಮಿ? ದುಷ್ಟ ರಾಕ್ಷಸರನ್ನ ಎದುರಿಸುವುದಕ್ಕೆ ಇನ್ನೂ ಬಾಲಕನಾದ ನನ್ನ ಮಗ ಶ್ರೀರಾಮನನ್ನ ಕಳುಹಿಸಬೇಕೆ ಅಂತ ಪ್ರಲಾಪಿಸ್ತಾ ಮೂರ್ಛಿತನಾಗ್ತಾನೆ.
ಸ್ವಲ್ಪ ಸಮಯದ ನಂತರ ಚೇತರಿಸಿಕೊಂಡು, ಸ್ವಾಮಿ, ಸಾವಿರಾರು ವರ್ಷಗಳ ಕಾಲ ಮಕ್ಕಳಿಲ್ಲದೆ ನೊಂದು ಅನೇಕ ಬಗೆಯ ವ್ರತ ನಿಯಮಾನುಷ್ಠಾನಗಳನ್ನು ಆಚರಿಸಿ ಭಗವಂತನ ಅನುಗ್ರಹದಿಂದ ಮಕ್ಕಳನ್ನ ಪಡೆದಿದ್ದೇನೆ. ಇನ್ನೂ ಚಿಕ್ಕ ಹುಡುಗರಾದಂತಹ ಶ್ರೀರಾಮ ಲಕ್ಷ್ಮಣರನ್ನ ರಾಕ್ಷಸರೆದುರು ಹೇಗೆ ಕಳುಹಿಸಲಿ? ಶಸ್ತ್ರಗಳ ಪ್ರಯೋಗವನ್ನ ಕಲಿತಿದ್ದರೂ ಕೂಡ ಅಸ್ತ್ರಗಳ ಬಗ್ಗೆ ವಿಶೇಷ ನೈಪುಣ್ಯತೆ ಇಲ್ಲದ ನನ್ನ ಮಗ ಆ ಮಾಯಾವಿ ರಾಕ್ಷಸರನ್ನ ಹೇಗೆ ಎದುರಿಸಿಯಾನು? ಅದು ಸಾಧ್ಯವಿಲ್ಲ ಮುನಿವರ್ಯ. ಅವನ ಬದಲು ಚತುರಂಗಬಲ ಸೇನೆಯೊಡನೆ ನಾನೇ ನಿಮ್ಮ ಜೊತೆಗೆ ಬರುತ್ತೇನೆ. ನೀವು ನಡೆಸುತ್ತಿರುವಂತಹ ಯಾಗದ ರಕ್ಷಣೆಗಾಗಿ ರಾಕ್ಷಸರನ್ನ ನಿಯಂತ್ರಿಸುವ ಪ್ರಯತ್ನವನ್ನ ನಾನೇ ನೆರವೇರಿಸುವುದಕ್ಕೆ ಅವಕಾಶ ಕೊಡಿ ಅಂತ ಪ್ರಾರ್ಥಿಸ್ತಾನೆ. ಈ ಮಾತುಗಳನ್ನ ಕೇಳಿ ವಿಶ್ವಾಮಿತ್ರರಿಗೆ ತುಂಬಾ ಕೋಪ ಬರುತ್ತೆ. ಮಹಾರಾಜ, ನನ್ನ ಮಾತನ್ನು ನೆರವೇರಿಸಿಕೊಡುತ್ತೇನೆ ಎಂದು ನನಗೆ ವಚನ ನೀಡಿರುವೆ. ಮೊದಲು ಮಾತು ಕೊಟ್ಟು ಅದರಂತೆ ನಡೆಯದೇ ಹೋದರೆ ಬಹುದೊಡ್ಡ ಅಪರಾಧವಾಗುತ್ತದೆ. ರಘುಕುಲದ ಅರಸನಿಗೆ ಈ ರೀತಿಯ ವರ್ತನೆ ಶೋಭಿಸುವುದಿಲ್ಲ. ಧರ್ಮ ಕಾರ್ಯಗಳನ್ನು ರಕ್ಷಿಸುವುದು ಕ್ಷತ್ರಿಯರ ಕರ್ತವ್ಯ. ಅಂತಹ ಕರ್ತವ್ಯಕ್ಕೆ ನೀನು ಅಪಮಾನವೆಸಗುತ್ತಿರುವೆ. ಇದರಿಂದ ಖಂಡಿತ ನಿನ್ನ ವಂಶಕ್ಕೆ ಶ್ರೇಯಸ್ಸು ಉಂಟಾಗುವುದಿಲ್ಲ ಅಂದು ಬಿರುನುಡಿಗಳನ್ನ ಆಡುತ್ತಾ ಹೊರಡುವುದಕ್ಕೆ ಸಿದ್ಧರಾಗ್ತಾರೆ. ವಿಶ್ವಾಮಿತ್ರರ ಕೋಪಕ್ಕೆ ಭೂಮಿ ನಡುಗಿ ದೇವತೆಗಳು ಭೀತಿಗೊಳ್ತಾರೆ. ಆಗ ವಸಿಷ್ಠರು ಮುಂದಕ್ಕೆ ಬಂದು ಮಹಾರಾಜನಿಗೆ ತನ್ನ ಕರ್ತವ್ಯವನ್ನ ಎಚ್ಚರಿಸ್ತಾರೆ. ಮಹಾರಾಜ, ಕೊಟ್ಟ ವಚನಕ್ಕೆ ತಪ್ಪಿದರೆ ಸಕಲ ಯಾಗ ಯಜ್ಞಾದಿ ಸತ್ಕರ್ಮಗಳ ಫಲಗಳೂ ನಶಿಸಿ ಹೋಗ್ತವೆ. ಅಂತಹ ಮಹಾಪರಾಧವನ್ನ ಎಸಗಬೇಡ. ಇಕ್ಷ್ವಾಕು ವಂಶದ ಅರಸರು ಎಂದಿಗೂ ಮಾತಿಗೆ ತಪ್ಪಿದವರಲ್ಲ. ಆ ಕೀರ್ತಿಗೆ ಮಸಿಬಳಿಯಬೇಡ. ವಿಶ್ವಾಮಿತ್ರರು ಸಾಮಾನ್ಯರಲ್ಲ. ಅವರಿದ್ದಲ್ಲಿ ಯಾವ ಭಯವೂ ಇರುವುದಿಲ್ಲ. ಎಂತಹ ಅಪಾಯ ಎದುರಾದರೂ ಕೂಡ ನಿನ್ನ ಮಗನನ್ನ ರಕ್ಷಿಸಲು ಅವರಿಗಿಂತ ಸಮರ್ಥರು ಬೇರೆ ಯಾರೂ ಇಲ್ಲ. ಅಸ್ತ್ರಗಳ ಮೇಲೆ ಅವರಿಗಿರುವ ನೈಪುಣ್ಯತೆ ವಿಶೇಷವಾದದ್ದು. ವಿಶೇಷವಾದ ಅಸ್ತ್ರಗಳನ್ನು ಸೃಷ್ಟಿಸಬಲ್ಲ ಸಾಮರ್ಥ್ಯ ಅವರಿಗಿದೆ. ಮಗನೆಂಬ ಅತಿಯಾದ ಮಮಕಾರವನ್ನ ತೊರೆದು ವೀರ ಕ್ಷತ್ರಿಯ ಕುಮಾರರೆಂಬ ಹೆಮ್ಮೆಯಿಂದ ನಿನ್ನ ಮಗನನ್ನು ಅವರ ಜೊತೆಗೆ ಕಳುಹಿಸು. ನಿನ್ನ ಮಗನ ಶ್ರೇಯಸ್ಸಿಗಾಗಿಯೇ ಹುಡುಕಿಕೊಂಡು ಬಂದಿರುವವರು ಅವರು. ರಾಕ್ಷಸರ ಸಂಹಾರ ಶ್ರೀರಾಮನಿಂದಲೇ ಆಗಬೇಕು ಎನ್ನುವುದು ಭಗವಂತನ ಸಂಕಲ್ಪವಾಗಿದ್ದರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ತಾ ದಶರಥನ ಅಂತರಂಗದಲ್ಲಿ ಮುಸುಕಿದ್ದಂತಹ ಮಮಕಾರದ ಪರತೆಯನ್ನ ಸರಿಸ್ತಾರೆ. ಇದರಿಂದ ಸಮಾಧಾನಗೊಂಡ ದಶರಥ ಮಹಾರಾಜ ವಿಶ್ವಾಮಿತ್ರರ ಪಾದಗಳಿಗೆರಗಿ, ಮುನಿವರ್ಯ, ನನ್ನನ್ನು ಆವರಿಸಿದ್ದ ಅಜ್ಞಾನದ ಮುಸುಕು ಸರಿಯಿತು. ನೀವು ಕೈಗೊಂಡ ಕಾರ್ಯದ ಯಶಸ್ಸಿಗೆ ನನ್ನ ಮಗನನ್ನು ಕಳುಹಿಸಿಕೊಡುವುದು ನನ್ನ ಸೌಭಾಗ್ಯ. ನನ್ನ ಮಕ್ಕಳನ್ನು ಸಂತೋಷದಿಂದ ನಿಮ್ಮೊಂದಿಗೆ ಕಳುಹಿಸುತ್ತೇನೆ.
ಅವರೊಂದಿಗೆ ತಮ್ಮ ಆಶೀರ್ವಾದದ ಬಲವೊಂದಿದ್ದರೆ ಸಾಕು, ಉದ್ದೇಶಿತ ಕಾರ್ಯ ನೆರವೇರುತ್ತದೆ ಎಂಬ ಭರವಸೆಯ ಭಾವ ನನ್ನೊಳಗೆ ಜಾಗೃತವಾಗಿದೆ. ಆದ್ದರಿಂದ ದಯಮಾಡಿ ನನ್ನ ಮಕ್ಕಳನ್ನು ತಮ್ಮೊಂದಿಗೆ ಕರೆದೊಯ್ಯಿರಿ ಅಂತ ಪ್ರಾರ್ಥಿಸ್ತಾನೆ. ರಾಜಕುಮಾರರಾದಂತಹ ರಾಮಲಕ್ಷ್ಮಣರನ್ನ ಕರೆತರುವಂತೆ ಆಜ್ಞಾಪಿಸ್ತಾನೆ. ತಾಯಂದಿರ ಕಾಲಿಗೆರಗಿ ಆಶೀರ್ವಾದವನ್ನು ಪಡೆದ ಬಾಲಕ ರಾಮಲಕ್ಷ್ಮಣರು ಆಸ್ಥಾನಕ್ಕೆ ಬಂದು ಮಹಾರಾಜ ಹಾಗೂ ಅಲ್ಲಿರುವ ಹಿರಿಯರು ಋಷಿಮುನಿಗಳಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆಯುತ್ತಾರೆ. ತಂದೆಯ ಆಣತಿಯಂತೆ ಧನುರ್ಧಾರಿಗಳಾಗಿ ವಿಶ್ವಾಮಿತ್ರರೊಂದಿಗೆ ಸಂತೋಷದಿಂದ ಹೊರಟು ನಿಲ್ತಾರೆ. ಬಂಧುಗಳೇ, ಯಜ್ಞ ರಕ್ಷಣೆಗಾಗಿ ವಿಶ್ವಾಮಿತ್ರರ ಜೊತೆಗೆ ಹೊರಟ ರಾಜಕುಮಾರರ ಪ್ರಯಾಣ ಹೇಗಿತ್ತು? ಮಾರೀಚ ಸುಬಾಹು ಎಂಬ ರಾಕ್ಷಸರನ್ನ ನಿಯಂತ್ರಿಸುವುದಕ್ಕೆ ರಾಜಕುಮಾರರು ಸಮರ್ಥರಾದರೆ ಎಂಬೆಲ್ಲ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.